ಕೆಣಕಿದ ರೇಣುಕಾಚಾರ್ಯ,ಕೆರಳಿ ಕೆಂಡವಾದ ಯತ್ನಾಳ್. ರೇಣುಕಾಚಾರ್ಯಗೆ ಹಿಗ್ಗಾಮುಗ್ಗಾ ಬೈದಿದ್ದಾರೆ ಶಾಸಕ ಯತ್ನಾಳ್. ಏ ರೇಣುಕಾಚಾರ್ಯ, ನೀನೊಬ್ಬ ಲೋಫರ್. ರೇಣುಕಾಚಾರ್ಯ, ನೀನು ಲೋಫರ್, ಕೆಸೆಗಳ್ಳ, ನಾಲಾಯಕ್. ಲೋಫರ್, ಕೆಸೆಗಳ್ಳರ ಹೇಳಿಕೆ ತೆಗೆದುಕೊಳ್ಳಬೇಡಿ.
ದೂರು ಕೊಡ್ತಾರಂತ ಮುಂದಿನ ವಾರ.
ದೆಹಲಿಗೆ ಹೋಗಲಿ, ನೀವು ವಾಷಿಂಗ್ಟನ್ಗೆ ಹೋಗಲಿ, ಎಲ್ಲಿ ಬೇಕಾದಲ್ಲಿ ಹೋಗಲಿ, ಸತ್ಯ ಸತ್ಯನೇ.
ಆಯ್ತು, ನಿಮ್ಮ ಸರ್ ಹೇಳುತ್ತೋ ಆಮೇಲೆ ನಾ ಹೇಳ್ತೀನಿ. ನಂಗೆ ಹೇಳಕ್ ಹೋಗ್ಬೇಡ. ನಿಮ್ಮ ಹುಡುಗ ಹೇಳಿದ್ದೆ.
ಅಧ್ಯಕ್ಷರ ಬದಲಾವಣೆ ನಿಶ್ಚಿತ.
ನಮ್ಮ ರಮೇಶ್ ಜಾರಕಿಹೊಳಿ ಅವ್ರಿಗೆ ರಸ್ತೆದಾಗ ಅಡ್ಡಾಡ್ಲಾರ್ದಂಗೆ ಮಾಡ್ತೀನ ತಾನೆ, ಇವೇನು ಗುಂಡಾಗಿರಿ ಮಾಡ್ತಾನೆ. ನೀವು ಮಾಧ್ಯಮದವರು ಎಂಥವ್ರ ಸ್ಟೇಟ್ಮೆಂಟ್ ತೊಗೋಬೇಕು ಗುರ್ತತ್ತೇನ್ರಿ? ಸಮಾಜನಾಗ ಒಳ್ಳೆಯ ರಾಜಕಾರಣಿಗಳು ತಗೋ, ಲೋಫರ್ಸು, ಕಿಸೆ ಕತ್ತರಿಸೋರು, ಯಾವುದು SC ST ಜನಾಂಗದ ಮೀಸಲಾತಿ ತೊಗೊಂಡವ್ರು, ದಲಿತರ ಮೀಸಲಾತಿಯನ್ನು ಕಸ್ಕೊಂಡ ನಾಲಾಯಕರದ್ದು ನೀವು ಮುಂಜಾನೆ ಹೇಳೋಣ ನಂದು ಆದ ಕೂಡ ಈಗ ಅಲ್ಲೇ, ಈಗ ಅಲ್ಲೇ ದಾವಣಗೆರೆಗೆ ಹೋಗ್ತೀರಿ ನೀವು ಸೀದಾ.
ಇನ್ಡೈರೆಕ್ಟ್ ಅಂದ್ರೆ ರೇಣುಕಾಚಾರ್ಯ ಅವ್ರಿಗೆ ಹೇಳ್ತೀರಿ.
ನೀವು ಫೋನ್ ಮಾಡಿ ಹೇಳ್ತೀರಿ ಯತ್ನಾಳದಾಗೈತೆ ಅಂದ್ಕೊಂಡು. ನಿಮ್ಗೆ ಯಾರು ಸಿಗೋದಿಲ್ಲ. ನೀವು vijayendra ಪರವಾಗಿ ಮಾತಾಡೋರು ಚಲೋ ಮಂದಿ. ಅವ್ರು ಬೇಕಾದ್ರೆ ಅವರಪ್ಪನ ತಗೋರಿಲ್ಲ, ಬೇಕಾದ್ರೆ ನನ್ನ ಮಗ ಪ್ರಾಣ ಕೊಡ್ಲಿಕ್ಕೆ ತಯಾರದಾನ, ನನ್ನ ಮಗ ಹಂಗದಾನ ಅಂತ ಹೇಳಕತ್ತಿ ಅದವ್ರಿಗೆ ಬಿಡ್ರಿ. ಲೋಫರ್ಗಳಿದೆಲ್ಲ ಮಾಧ್ಯಮಗಳು ತೊಗೊಂಡ್ರೆ ನಿಮ್ಮದು ಗೌರವ ಕಡಿಮೆ ಆಗ್ಲಕತ್ತೈತಿ.
ನೀವು ನಾಲಾಯಕನ ಹೇಳಿಕೆ ತೆಗೆದುಕೊಳ್ಳಬೇಡಿ. ದಲಿತರ ಮೀಸಲಾತಿ ಕಸಿದುಕೊಂಡವರ ಹೇಳಿಕೆ ಬೇಡ. vijayendra ಪರ ಬೇರೆಯವರ ಹೇಳಿಕೆ ತೆಗೆದುಕೊಳ್ಳಿ. vijayendra ಪರವಾಗಿ ಅವರಪ್ಪನ ಹೇಳಿಕೆ ತೆಗೆದುಕೊಳ್ಳಿ. vijayendra ಪರಮಾಪ್ತನಿಗೆ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ basangouda patil yatnal. ನೋಡಿ, ಈ ಹಿಂದಿನಿಂದಲೂ ಕೂಡ yatnal ಅವರ ವಿರುದ್ಧ ಎಲ್ಲೋ ಒಂದ್ ಕಡೆ ರೇಣುಕಾಚಾರ್ಯ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇದ್ರು. ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಅದಕ್ಕೆ yatnal ಅವರು ಕೂಡ ಸಿಕ್ಕಾಪಟ್ಟೆ ಕೋಪದಿಂದ ಪ್ರತಿಕ್ರಿಯೆ ಕೊಟ್ಟಿದ್ರು. ಅದಾದ ನಂತರ ಸೈಲೆಂಟ್ ಆಗಿದ್ರು ರೇಣುಕಾಚಾರ್ಯ ಮತ್ತು ಯತ್ನಾಳ್. ಆದ್ರೆ ಈಗ ಮತ್ತೆ ರೇಣುಕಾಚಾರ್ಯ ಅವರು yatnal ಅವರನ್ನ ಕೆಣಕಿ ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರೇಣುಕಾಚಾರ್ಯಗೆ ಹಿಗ್ಗಾಮುಗ್ಗಾ ಬೈದಿದ್ದಾರೆ ಯತ್ನಾಳ್ ಅವರು. ಏ ರೇಣುಕಾಚಾರ್ಯ, ನೀನೊಬ್ಬ ಲೋಫರ್. ರೇಣುಕಾಚಾರ್ಯ, ನೀನೊಬ್ಬ ಕಿಸೆಗಳ್ಳ, ನಾಲಾಯಕ್ ನೀನು.
ನೋಡಿ, ಕೆಸೆಗಳ್ಳರ ಹೇಳಿಕೆಯನ್ನ ತೆಗೆದುಕೊಳ್ಳಬೇಡಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. vijayendra ಪರ ಬೇರೆಯವರ ಹೇಳಿಕೆ ತೆಗೆದುಕೊಳ್ಳಿ, ದಲಿತರ ಮೀಸಲಾತಿ ಕಸಿದುಕೊಂಡವರ ಹೇಳಿಕೆ ಬೇಡ. vijayendra ಪರವಾಗಿ ಅವರಪ್ಪನ ಅಂದ್ರೆ ಯಡಿಯೂರಪ್ಪನವರ ಹೇಳಿಕೆಯನ್ನ ತೆಗೆದುಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ vijayendra ಪರಮಾಪ್ತನಿಗೆ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್.